ಕರ್ನಾಟಕದ ಅಡಿಕೆ ಬೆಳೆಗಾರರ ಕುರಿತಂತೆ ಬಹಳ ಸುದೀರ್ಘವಾಗಿ ನಾವು ಅನುಭವಿಸ್ತಾ ಇರುವಂತಹ ಕಷ್ಟಗಳು ಮತ್ತು ಅದಕ್ಕೆ ಪರಿಹಾರಗಳು ತ್ವರಿತಗತಿಯಲ್ಲಿ ಏನಾಗ್ಬೇಕು ಹೇಳೋದನ್ನ ವಿವರವಾಗಿ ನಾವೆಲ್ಲ ಚರ್ಚಿಸಿದ್ದೇವೆ ಸುಮಾರು ಒಂದು ಗಂಟೆಗಳ ಕಾಲ ಈ ಸಭೆ ನಡೆದಿದೆ ಈ ಸಭೆಯ ವಿಶೇಷತೆ ಅಂದ್ರೆ ಮೂರು ಜನ ಸಚಿವರು ಕರ್ನಾಟಕದವರು ಮತ್ತು ಶಿವರಾಜ್ ಸಿಂಗ್ ಚವ್ವಾಣ್ ಅವರ ಜೊತೆಯಲ್ಲಿ ಸಂಸದರು ಕರ್ನಾಟಕದ ಅಡಿಕೆ ಬೆಳೆಗಾರ ಪ್ರದೇಶದ ಎಲ್ಲಾ ಸಂಸದರು ನಾವು ಭಾಗಿಯಾಗಿದ್ದು ಒಂದು ವಿಶೇಷವಾದಂತ ಸಂದರ್ಭ ಮತ್ತು ಹಿರಿಯ ಅಧಿಕಾರಿಗಳು ಎಲ್ಲರೂ ಇದ್ದು ಅದಕ್ಕೆ ಸಂಬಂಧಪಡುವಂತ ವಿವಿಧ ಆ ಸಂಸ್ಥೆಗಳ ಪ್ರಮುಖರುಗಳು ಎಲ್ಲರೂ ಭಾಗವಹಿಸಿದ್ರು ಇದ್ರೊಳಗೆ ಬಹಳ ಮುಖ್ಯವಾಗಿ ನಮ್ಗೆಲ್ಲರಿಗೂ ಗೊತ್ತಿದ್ದಂತ ವಿಷಯವೇ ಅನೇಕ ಬಾರಿಗೆ ಈ ವಿಷಯಗಳು ಅನೇಕ ವೇದಿಕೆಗಳಲ್ಲಿ ಪ್ರಸ್ತಾಪ ಆಗಿರೋದೆ ಡಬ್ಲ್ಯೂ ಎಚ್ ಅಡಿಕೆ ಆರೋಗ್ಯಕ್ಕೆ ಹಾನಿಕಾರಕ ಅದು ಗೆ ಕಾರಣ ಆಗ್ತಾ ಇದೆ ಅನ್ನುವಂತಹ ಒಂದು ಅಭಿಪ್ರಾಯಗಳು ಕಾಲ್ ಕಾಲಕ್ಕೆ ಪತ್ರಿಕೆಗಳನ್ನು ಬರುತ್ತಿರೋದು ನಾವು ನೋಡಿದ್ದೇವೆ ನಿಮ್ಗೆ ವಿಷಯ ಗೊತ್ತೇ ಇದೆ ಕೇಂದ್ರ ಸರ್ಕಾರ ಕ್ರಮ ತೆಗೆದುಕೊಳ್ಳೋದಕ್ಕೆ ಹೋದಾಗ ಅದು ಸುಪ್ರೀಂ ಕೋರ್ಟ್ ಗೆ ಹೋಯ್ತು ಸುಪ್ರೀಂ ಕೋರ್ಟ್ ನಲ್ಲಿ ಅದಕ್ಕೊಂದು ವರದಿ ಅನ್ನ ಕೇಂದ್ರ ಸರ್ಕಾರ ಮಂಡಿಸಬೇಕು ಅಂತ ಹೇಳ್ತು ಅದ್ರ ಹಿನ್ನೆಲೆಯಲ್ಲಿ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಈಗಾಗಲೇ ಸುಮಾರು ಹತ್ತು ಕೋಟಿ ಹಣವನ್ನ ಬಿಡುಗಡೆ ಮಾಡಿ ಅಡಿಕೆಯ ಗುಣಲಕ್ಷಣಗಳೆಲ್ಲ ವಿಶೇಷತೆಗಳ ಬಗ್ಗೆ ಒಂದು ಅಧ್ಯಯನ ಮಾಡುವುದಕ್ಕೆ ಅದಕ್ಕೆ ಸೂಚಿಸಿದ್ದಾರೆ ಆ ಅಧ್ಯಯನ ವರದಿಯನ್ನ ತ್ವರಿತವಾಗಿ ಕೊಡಿಸ್ಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ ಇತ್ತು ಅದರಂತೆ ಅವರು ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ ಅಷ್ಟೇ ಅಲ್ಲ ಅದಕ್ಕೆ ಸಂಬಂಧಪಡುವಂತ ಆ ತಜ್ಞರ ಜೊತೆಯಲ್ಲಿ ಒಂದು ಪ್ರತ್ಯೇಕ ಸಭೆಯನ್ನು ಸಹ ನಾನು ಮಾಡ್ತೀನಿ ಅನ್ನುವಂತ ಮಾತನ್ನ ಹೇಳಿದ್ದಾರೆ ಆದಷ್ಟು ಬೇಗದಲ್ಲಿ ಶೀಘ್ರದಲ್ಲಿ ಆ ವರದಿ ಅದಕ್ಕೆ ನಮ್ಗೆ ಕೈಗೆ ಬರುವಂತೆ ಸರ್ಕಾರಕ್ಕೆ ಕೈ ಬರುವಂತೆ ಅದನ್ನ ಮಾಡ್ತೀವಿ ಅನ್ನುವಂತ ಬಹಳ ಒಂದು ವಿಶ್ವಾಸದ ಮಾತನ್ನ ಮತ್ತು ಅದಕ್ಕೆ ಅಗತ್ಯ ಇರುವಂತ ನಿರ್ದೇಶನವನ್ನ ಮಾನ್ಯ ಶಿವರಾಜ್ ಚೌಹಾಣ್ ಅವರು ಕೊಟ್ಟಿದ್ದಾರೆ